ಜೋಯಿಡಾದ ಬಸ್ ನಿಲ್ದಾಣದಲ್ಲಿ ಕಣ್ಣು ಕಾಣದ ವೃದ್ಧ ಪತ್ತೆ. ಜೋಯಿಡಾ ತಾಲೂಕು ಕೇಂದ್ರದಲ್ಲಿರುವ ಬಸ್ ನಿಲ್ದಾಣದಲ್ಲಿ ಕಣ್ಣು ಕಾಣದ ವೃದ್ಧರೋರ್ವರು ಇಂದು ಗುರುವಾರ ರಾತ್ರಿ 8 ಗಂಟೆ ಸುಮಾರಿಗೆ ಪತ್ತೆಯಾಗಿದ್ದು, ಬಸ್ ನಿಲ್ದಾಣದಲ್ಲೇ ಉಳಿದುಕೊಂಡಿದ್ದಾರೆ. ಇವರು ಎಲ್ಲಿಯವರು ಎಂದು ಕೇಳಿದಾಗ ತಾನು ಜೋಯಿಡದವನೆಂದು ಹೇಳುತ್ತಾರೆ. ಎಲ್ಲಿಗೆ ಹೋಗಬೇಕೆಂದು ಕೇಳಿದಾಗ ಬೆಳಗಾವಿಗೆ ಹೋಗಬೇಕು ಎಂದು ಹೇಳುತ್ತಾರೆ. ಸಂಬಂಧಪಟ್ಟವರು ಕೂಡಲೇ ಇವರನ್ನು ಇವರ ಮನೆಗೆ ಸೇರಿಸುವ ನಿಟ್ಟಿನಲ್ಲಿ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ.
ಎಲ್ಲ ಫೋಟೋ ಗೀಟ ಎಲ್ಲ ನಿಮ್ಮದು ಜೋಡ ಸ್ಟೇಷನ್ ಒಳಗೆ ಆಯಿತು. ನಾವು ಫೋಟೋ ಎಲ್ಲ ತೋರಿಸಿ ಫೋಟೋ ಕೊಟ್ಟು.
ಅಜ್ಜ, ನಿಮ್ದು ಜೋಡ?
ಜೋಡ ಅದೇ ನಿಮ್ಮದು ಟೌನ್ಶಿಪ್ನ ನಿಮ್ಮದು ಪಕ್ಕ ಅದೇಂದು ಬಾಜಿಕು. ನನ್ನ ಮನೆ ಅದು.
ಅಜ್ಜ, ನೀವು ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಯಾಕೆ ಬಂದಿರಿ ಈಗ ಅಜ್ಜ?
ಬಸ್ ಸ್ಟ್ಯಾಂಡ್ ನಾಳೆಗೆ ಊರುಗಡೆ ಹೋಗುದಂತ ಹೇಳಿದೆ, ನಿನಗೆ ಆರಾಮಿಲ್ಲ, ಕಣ್ಣಿಗೆ ತೋರಿಸ್ಬೇಕಂದು ಹೋಗುದಂತ ಹೇಳಿಲ್ಲ.
ಅಜ್ಜ, ನಿಮ್ಮ ರಿಲೇಟಿವ್ಸ್ ಕರ್ಕೊಂಡು ಹೋಗಿ ಬರಾಕತ್ತಾರ ಅಜ್ಜ ನಿಮ್ಗೆ?
ಲೇಡೀಸ್ ಅದು ಅದು ಅಲ್ಲಿ ಹೋಗಿ ಬೆಳಗಾಂಲಿ ಹೋಗಿ ನೋಡ್ಬೇಕು. ಇದು ಒಂದು ಕೆಲಸ ಮಾಡ್ರಿ. ಅಲ್ಲಿ ಬಾ, ಅಲ್ಲಿ ಕರ್ಕೊಂಡು ಬಿಟ್ಟು.
ಅಲ್ಲ, ನಿಮ್ದು ರಿಲೇಟಿವ್ಸ್ ಬರಾಕತ್ತಾರ?
ಅಲ್ಲಿ ಕರ್ಕೊಂಡು ಬಿಟ್ಟು ಬಿಡ್ರಿ. ಅಲ್ಲಿ ಬಾಜಿ ಕಡೆ, ಅಂಗಡಿ ಕಡೆ ಬಿಟ್ಟು ಬಿಡು.
ಅಂಗಡಿ ಕಡೆ ಯಾವ್ದು ಅಂಗಡಿ ಕಡೆ ಬಿಡ್ಬೇಕು ಅಜ್ಜ ನಿಮ್ಗೆ?
ಅಲ್ಲಿ ಇದು ಕಡೆ ಆಯ್ತು.
ಯಾವ್ದು ಅಜ್ಜ?
ಹಲಸಿನ ಕಡೆ ಆಯ್ತು ನೋಡು ಅಲ್ಲಿ.
ಅಜ್ಜ, ಯಾವ ರೂಟ್ ಹೇಳ್ರಿ, ನಮ್ಗೆ ಗೊತ್ತಾಗ್ತಿಲ್ಲ.
ಈ ಸೈಡ್ ರೀ, ಕೆಳಗಡೆ.
ಯಾವ್ದು ಕಾರವಾರ ರೂಟ್?
ಈ ಸೈಡ್ ಕೆಳಗಡೆ ಹೋಗುದು ಒಳಗೆ ಆ ಎದುರುಗಡೆ ಒಂದು ಪ್ರಕಾಶ್ ಮನೆ ಆಯಿತು. ಪ್ರಕಾಶ್ ಮನೆಗೆ ಎದುರುಗಡೆ.
ಪ್ರಕಾಶ್ ಮನೆಯವರ ಸರ್.
ಪ್ರಕಾಶ್ ಮನೆಗೆ ಎದುರುಗಡೆ ಅವ ಏನೋ ಗಣಪತಿ ಗಣಪತಿ ಇದು ಪಾಂಡೆ ಗಿಂಡೆ ರೆಡಿಮೇಡ್ ಇಟ್ಟಾರಲ್ಲ, ಗಣಪತಿ.
ಪ್ರಕಾಶ್ ಗಣಪತಿ.
ಆ ಗಣಪತಿ ಗಣಪತಿ ಸ್ಟೋರ್ಗೆ ಸಹ ಎದುರುಗಡೆ.
ಅವ್ರಿಗೆ ಭೇಟಿ ಮಾಡಿಸ್ತಾರೆ ನೀವು ಅಲ್ಲಿ.